ಅಂದರೆ ನಮಗೆ ಒಬ್ಬರು ಕುಪ್ಪೂರು ರಂಗಪ್ಪ ನಾಯಕ ಅಂತ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ದರು. ಅದು ನಾವು ಯಾವುದೇ ಒಂದು ಪೋಸ್ಟ್ ಮಾಡಿದ್ರು ನಮ್ಮ ರಿಲೇಟಿವ್ ಅಂತ ಹೇಳೋರು. ಮನೇಲಿ ಕೇಳಿದಾಗ ಅವ್ರು ನಮ್ಮ ರಿಲೇಟಿವೇ ಆಗಿದ್ದರು. ಅವರು ಸೈಟ್ ಕೊಡಿಸ್ತೀವಿ, ನಮಗೆ ಯಾರು ಸ್ವಾಮೀಜಿಗಳು ಹೊತ್ತು ಪರಮೇಶ್ ಸಾಹೇಬರು ಇವರೆಲ್ಲ ನಮಗೆ ತುಂಬ ಆಪ್ತರು, ನಾನು ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತ ಹೇಳಿ ನಮ್ಗೆ ಈ ಥರ ಪರಿಚಿತರಾಗಿ ನಮ್ಮನ್ನು ತುಂಬ ದುಡ್ಡಿನ ವಿಚಾರದಲ್ಲಿ ಇಸ್ಕೊಂಡೆಲ್ಲ ಇದು ಮಾಡಿದರು. ಸೈಟ್ ಕೊಡಿಸ್ತೀವಿ ಹಾಗೆ ಹೀಗೆ ಅಂತ ನಮ್ಗೆ ಅದು ಇದು ಆಸೆಗಳು ತೋರಿಸಿ ನಮ್ಗೆ ಅನ್ಯಾಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾನು ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದ್ದೆ. ನಮ್ಮ ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಅದೇ ಮಧುಗಿರಿ DySP Ramachandrappa ಹತ್ರ ಅಲ್ಲಿ ಅಂದರೆ ಅವರು ಈ ಥರ ನಿಮ್ಮ ಇದಕ್ಕೆ ಬರುತ್ತೆ ಹೋ ಅಂತ ಹೇಳಿದರು. ಹಾಂ, ರಾಮಚಂದ್ರಪ್ಪ ಅವರೇ ಫೋನ್ ಮಾಡಿದರು ಸರ್ ನಮಗೆ. ಹಾಂ, ಬಂದಿದೆ, ಮಹಿಳಾ ಆಯೋಗಕ್ಕೆ ನೀವೇನೋ ಕುಪ್ಪೂರು ರಂಗಪ್ಪನ ವಿಚಾರದಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ, ಅದು ನಮ್ಮ ಹತ್ರ ಬಂದಿದೆ, ನೀವು ಬರಬೇಕಾಗುತ್ತೆ ಅಂತ ಹೇಳಿದ್ರು. ನಮ್ಮ ಮಹಿಳಾ ಆಯೋಗದಿಂದ ಹಿಂಗೆ ಬಂದಿದ್ದು ಹೋಗೈತೆ, ನಮಗೊಂದೆಲ್ಲ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದಕ್ಕೆ ನಾವು ಒಂಥರ ನಂಗೆ ಅಳು ಬಂತು. ಸರ್, ಈ ಥರ ನಂಗೆ ಅನ್ಯಾಯ ಆಗೈತೆ ಸರ್, ತುಂಬ ಅನ್ಯಾಯ ಆಗೈತೆ, ಈ ಥರ ಎಲ್ಲ ದುಡ್ಡು ನಾವು ನಮ್ಮ ಯಜಮಾನ್ರು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಈ ಥರ ಆಯಿತು ಅಂತ ನಾನು ಕಷ್ಟ ಹೇಳ್ಕೊಬೇಕಾದ್ರೆ ಅದ್ಯಾಕೆ ಅಳ್ತೀಯ, ನಾವಿದ್ದೀವಿ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲೇ ನಾವಿದ್ದೀವಿ, ಹಾಗೆ ಹೀಗೆ ಅಂತ ಫೋನಲ್ಲಿ ಮಾತಾಡಿದ್ರು. ನಾನು ತುಂಬ ನಂಬಿಕೆ ಹುಟ್ಸು ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮಗೆ ಅಂದರೆ ಮಹಿಳಾ ಆಯೋಗದಿಂದ ಬಂದೈತೆ ಅಂದರೆ ನಾನು ಭಯ ಆಗಿಲ್ಲ, ಮಾತಾಡೋ ಅಷ್ಟು ಧೈರ್ಯ ಆಯಿತು. ಆಮೇಲೆ ಒಂದು ಹಾಗೆ ವಿಡಿಯೋ ಕಾಲು ರಿಸೀವ್ ಮಾಡು ಅಂತ ಹೇಳಿದರು. ನನಗೆ ವಾಟ್ಸಪ್ಪಲ್ಲಿ ಇನ್ನೂ ವಿಡಿಯೋ ಕಾಲು ಮಾತಾಡ್ತಾನೆ ರಿಸೀವ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸರ್ ಕಟ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡ್ತೀನಿ ಅಂತಂದೆ. ಇಲ್ಲ, ಹಾಗೆ ರಿಸೀವ್ ಮಾಡ್ಬೋದು ಮಾಡು ಅಂತ ಹೇಳಿದ್ರು. ಹೋಗಿ ಏನೋ ಒಂದು ಹೊತ್ತಿಗೆ ಅವರು ಫಸ್ಟು ದೂರ ಇಟ್ಕೊಂಡು ಅದೇ ಇಟ್ಕೊಂಡೆ, ಯೂನಿಫಾರ್ಮ್ ಕಾಣಿಸ್ತು. ಅವರು ಯೂನಿಫಾರಮಲ್ಲೇ ಇದ್ದರು, ಚೇರ್ ಮೇಲೆ ಕೂತಿದ್ರು. ಅವಾಗ ಎಲ್ಲಿ ನೀನು ಕಾಣಿಸ್ತಿಲ್ಲ, ಸರಿಯಾಗಿ ದೂರ ಮುಖ ಇಡಿ, ಮುಖ ತೋರಿಸು ಸರಿಯಾಗಿ ಅಂತ ಹೇಳಿದ್ರು. ಹೇಳಿ ಸರ್, ಹೇಳಿ ಸರ್ ಅಂತ ಹಿಂಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿನ್ನ ಮುಖ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇಡಿ ಅಂತ ಅಂದರು. ಅವಾಗ ಅವರಿಗೆ ಮುಖ ಕಾಣಿಸ್ತೇನೆ. ಅವಾಗ ಭಯ ಪಡಬೇಡ, ಇಲ್ಲಿ ನೋಡು, ನನ್ನ ನೋಡು, ನನ್ನ ನೋಡು, ಇಲ್ಲಿ ಈ ಕಡೆ ನೋಡು, ಧೈರ್ಯ ಬಂತಾ ಇವಾಗ ನಾನು ನೋಡು ಆಫೀಸಿಂದಲೇ ಫೋನ್ ಮಾಡಿದ್ದೀವಿ ನಾವು, DySP Ramachandrappa ಅವರು, ನೀವು ಮಹಿಳಾ ಆಯೋಗದಿಂದ ಇಲ್ಲಿಗೆ ಬಂದಿದ್ದೆ, ನಾನಿದ್ದೀನಿ, ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತ ಮಾತಾಡಿದ್ರು. ನನಗೆ ಒಂದು ತಂದೆ ಸ್ಥಾನದಲ್ಲಿ ಕಾಣಿಸಿದ್ರು. ಈ ಥರ ಇದ್ದರೆ ಒಂದು ನ್ಯಾಯ ಕೊಡಿಸ್ತಾರೆ, ನಂಗೆ ಅನ್ಯಾಯ ಆಗಲ್ಲ ಅಂತ ಒಂದು ನಂಬಿಕೆ ಬಂತು, ಧೈರ್ಯ ಬಂತು. ಆಗ ನಾನು ಸರಿ ಸರ್ ಇವಾಗಲೇ ಬನ್ನಿ ಅಂದರು. ಸರ್ ನಾನು ಇರೋದು ಬೆಂಗಳೂರಲ್ಲಿ, ನಾವು ಇವತ್ತೇ ಬರೋದಕ್ಕಾಗಲ್ಲ, ಬರ್ಬೇಕು ಯಾವಾಗ ಬರ್ತೀಯ ಅಂತ ಹೇಳಿದ್ರು. ಆವಾಗ ನನಗೂ ಇನ್ನೂ ಬೇಗ ಹೋಗೋಣ, ಸದ್ಯ ಎಲ್ಲ ಇದಾಯ್ತಲ್ಲ, ನನಗೆಲ್ಲ ಒಂದು ಕಡೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಎಲ್ಲ ಹೇಳ್ದೆ ರೀ ಹೋಗ್ಬೇಕಾಗುತ್ತೆ ಅಂತ. ನನಗೂ ರಜೆ ಸಿಗಬೇಕಲ್ಲ ಸರ್, ನಾನು ಕಂಪ್ನೀಲಿ ಕೆಲಸ ಮಾಡ್ತೀನಿ ಗಾರ್ಮೆಂಟ್ಸಲ್ಲಿ. ರಜೆ ಕೇಳ್ಕೊಂಡು ಒಂದು ಒಂದು 7ನೇ ತಾರೀಕಿನ ಅವ್ರು ಆಗಸ್ಟ್ 7ನೇ ತಾರೀಕಿನ ನನಗೆ ಫೋನ್ ಬಂದಿದ್ದು. ಒಂದು 2-3 ದಿನದಲ್ಲೇ ಇಲ್ಲ ನೆಕ್ಸ್ಟ್ ಡೇಗ ನಾವು ನಮ್ಮ ಯಜಮಾನ ಕರ್ಕೊಂಡು ಅಲ್ಲಿಗೆ ಹೋದ್ವಿ ಸರ್. ಹೋದಾಗ ಅವರು ಇರಲಿಲ್ಲ, ರಾಮಚಂದ್ರಪ್ಪರೆಲ್ಲ ಹೊರಗಡೆ ಕೇಸಿನ ವಿಚಾರವಾಗಿ ಹೊರಗಡೆ ಹೋಗಿದ್ರು. ಆಮೇಲೆ ನಾವು ಅಲ್ಲೇ ಕಾಯ್ಕೊಂಡು ಕೂತಿದ್ವಿ. ನಮ್ಮ ರಿಲೇಟಿವ್ ಯಾರೋ ಬಂದು ಮಾತಾಡ್ತಿದ್ವಿ. ಅವನು ಫೋನ್ ಮಾಡಿ ಅದೇ ಅವನು ಬರೋಕ್ಕೆ ಹೇಳ್ತೀವಿ ಅಂತ ಫಸ್ಟೇ ಸರ್ ನಾವು ಹಿಂಗೆ ನಾಳೆ ಬರ್ತಾ ಇದ್ದೀವಿ ಅನ್ನುವಾಗಲೇ ಹೇಳಿದ್ವಿ, ನಾವೇ ಮಾಡಿ ಹೇಳಿದ್ವಿ ಸರ್ ಇವತ್ತು ಬರ್ತಾ ಇದ್ದೀವಿ ಅಂತ. ಮಾತಾಡಿದ್ದು ಅವತ್ತಿನ ದಿವಸ ಬಿಟ್ಟು ನೆಕ್ಸ್ಟು ನೀವು ಬರುವಾಗ ಫೋನ್ ಮಾಡಿ ಅಂದಿದ್ದಕ್ಕೆ ಸರ್ ಇಂಥ ದಿವಸ ಬರ್ತೀವಿ ಅಂದಾಗ ಅವರು ಅವ್ರಿಗೆ ಹೇಳಿದ್ರೇನೋ ಬಂದಿದ್ದರು. ಬಂದು ಅವ್ರು ಅಡ್ಡಾಡ್ಕೊಂಡೆಲ್ಲ ಯಾರನ್ನೋ ಕರ್ಕೊಬಂದು ಒಳಗೆಲ್ಲ ಹೋದ್ರು ಏನೋ, ಅದೆಲ್ಲ ನಮಗೆ ಬೇಡದೇ ಇರೋ ವಿಚಾರ. ನಾವು ಹೊರಗಡೆ ಕುತ್ಕೊಂಡು ನಮ್ಮ ರಿಲೇಟಿವ್ ಯಾರೋ ಸಿಕ್ಕಿದ್ರು ಮಾತಾಡ್ತಾ ಇದ್ವಿ. ಮಾತಾಡಬೇಕಾದ್ರೆ ಅದು ಸುಮಾರು ಒಂದು 4:45, 5, 5:15 ಈ ಥರ ಆಗೋಯ್ತು. ನಾನು ಮತ್ತೆ ಒಂದು 2-3 ಸರಿ ಎಲ್ಲ ಹೋಗಿ ಅಷ್ಟರಲ್ಲಿ ಅಲ್ಲಿರೋ ಸ್ಟಾಫ್ ಹತ್ರ ಫೋನ್ ಮಾಡಿಸಿದ್ದೆ, ಬರ್ತಾ ಇದ್ದೀವಿ ಅಲ್ಲೇ ಇರಿಸ್ಕೊಳ್ಳಿ ಅಲ್ಲೇ ಇರಿಸ್ಕೊಳ್ಳಿ ಹೋಗಿ. ಆಮೇಲೆ ನಾನು ನನ್ನ ಫೋನಿಂದಲೂ ಮಾಡಿದ್ದೆ, ಸರ್ ಇನ್ನೂ ಬಂದಿಲ್ವಲ್ಲ ಸರ್. ನಂಗೆ ಯಾವುದೇ ರೀತಿ ಭಯ ಇರಲಿಲ್ಲ. ನಾನೊಂದು ತಂದೆ ಸ್ಥಾನದಲ್ಲಿ ಒಂದು ನಂಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಒಂದು ಓಪಿನ ಮೇಲೆ ನಾನು ಯಾವುದೇ ನಾನೇ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಇರು ಬಂದೆ ಇಲ್ಲೇ ಬಂದೆ ಅಂತ ಹೇಳಿದ್ರು. ಬಂದರು ಸರ್. ಬಂದಾದಾಗ ಅವ್ರನ್ನ ಕರೀರಿ ಅಂತ ಹೇಳಿದ್ರು ಸರ್. ಅವಾಗ ಒಳಕ್ಕೆ ಹೋದ್ವಿ. ಒಳಕ್ಕೆ ಹೋದಾಗ ಏನು ಅದೇ ಅವನ್ನ ಕರೀರಿ ಫೋನ್ ಮಾಡಿ ಅಂತ ಅವ್ರು ಯಾರೋ ಅಲ್ಲಿರೋ ಸ್ಟಾಫ್ಗೇನೋ ಹೇಳಿದ್ರು. ಅವ್ರು ಏನು ಹೇಳಿದ್ರು ಅದು ನನಗೆ ಗೊತ್ತಿಲ್ಲ ಸರ್. ಕರೆದಾಗ ಅವ್ನು ಹೋಗಕ್ಕೆ ಯಾರು ಹೇಳಿದ್ರು, ಈಗ ಅವ್ರು ಬನ್ನೇರುಘಟ್ಟದಿಂದ ನಾನು ಇಲ್ಲಿಗೆ ಕರೆಸಿದ್ದೀನಿ, ಅವ್ನು ಹೆಂಗೆ ಹೋದ, ಯಾರು ಕೇಳೋದ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಬೈಬೇಕಾದ್ರೆ ಮತ್ತೆ ಸರಿಯಮ್ಮ ನೀವು ಒಂದು ಕೆಲಸ ಮಾಡಿ ಅವ್ನು ಹೋಗ್ಬಿಟ್ಟಿದ್ದಾನಂತೆ, ನಾಳೆ ಬನ್ನಿ ಅಂತ ಹೇಳಿದರು ಸರ್ ಅವರು. ಅಂದರೆ ನಮಗೆ ಒಬ್ಬರು ಕುಪ್ಪೂರು ರಂಗಪ್ಪ ನಾಯಕ ಅಂತ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ರು. ಅದು ನಾವು ಯಾವುದೇ ಒಂದು ಪೋಸ್ಟ್ ಮಾಡಿದ್ರು ನಮ್ಮ ರಿಲೇಟಿವ್ ಅಂತ ಹೇಳೋರು. ಮನೇಲಿ ಕೇಳಿದಾಗ ಅವ್ರು ನಮ್ಮ ರಿಲೇಟಿವೇ ಆಗಿದ್ದರು. ಅವರು ಸೈಟ್ ಕೊಡಿಸ್ತೀವಿ ನಮಗೆ ಯಾರು ಸ್ವಾಮೀಜಿಗಳು ಹೊತ್ತು ಪರಮೇಶ್ ಸಾಹೇಬರು ಇವರೆಲ್ಲ ನಮಗೆ ತುಂಬ ಆಪ್ತರು, ನಾನು ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತ ಹೇಳಿ ನಮ್ಗೆ ಈ ಥರ ಪರಿಚಿತರಾಗಿ ನಮ್ಮನ್ನು ತುಂಬ ದುಡ್ಡಿನ ವಿಚಾರದಲ್ಲಿ ಇಸ್ಕೊಂಡೆಲ್ಲ ಇದು ಮಾಡಿದರು. ಸೈಟ್ ಕೊಡಿಸ್ತೀವಿ ಹಾಗೆ ಹೀಗೆ ಅಂತ ನಮ್ಗೆ ಅದು ಇದು ಆಸೆಗಳು ತೋರಿಸಿ ನಮ್ಗೆ ಅನ್ಯಾಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾನು ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದ್ದೆ. ನಮ್ಮ ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಅದೇ ಮಧುಗಿರಿ DySP Ramachandrappa ಹತ್ರ ಅಲ್ಲಿ ಅಂದರೆ ಅವರು ಈ ಥರ ನಿಮ್ಮ ಇದಕ್ಕೆ ಬರುತ್ತೆ ಅಂತ ಹೇಳಿದರು. ಹಾಂ, ರಾಮಚಂದ್ರಪ್ಪ ಅವರೇ ಫೋನ್ ಮಾಡಿದರು ಸರ್ ನಮಗೆ. ಹಾಂ, ಬಂದಿದೆ ಮಹಿಳಾ ಆಯೋಗಕ್ಕೆ ನೀವೇನೋ ಕುಪ್ಪೂರು ರಂಗಪ್ಪನ ವಿಚಾರದಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ, ಅದು ನಮ್ಮ ಹತ್ರ ಬಂದಿದೆ, ನೀವು ಬರಬೇಕಾಗುತ್ತೆ ಅಂತ ಹೇಳಿದ್ರು. ನಮ್ಮ ಮಹಿಳಾ ಆಯೋಗದಿಂದ ಹಿಂಗೆ ಬಂದಿದ್ದು ಹೋಗೈತೆ, ನಮಗೊಂದೆಲ್ಲ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದಕ್ಕೆ ನಾವು ಒಂಥರ ನಂಗೆ ಅಳು ಬಂತು. ಸರ್ ಈ ಥರ ನಂಗೆ ಅನ್ಯಾಯ ಆಗೈತೆ ಸರ್, ತುಂಬ ಅನ್ಯಾಯ ಆಗೈತೆ, ಈ ಥರ ಎಲ್ಲ ದುಡ್ಡು ನಾವು ನಮ್ಮ ಯಜಮಾನ್ರು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಈ ಥರ ಆಯಿತು ಅಂತ ನಾನು ಕಷ್ಟ ಹೇಳ್ಕೊಬೇಕಾದ್ರೆ ಅದ್ಯಾಕೆ ಅಳ್ತೀಯ, ನಾವಿದ್ದೀವಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲೇ ನಾವಿದ್ದೀವಿ ಹಾಗೆ ಹೀಗೆ ಅಂತ ಫೋನಲ್ಲಿ ಮಾತಾಡಿದ್ರು. ನಾನು ತುಂಬ ನಂಬಿಕೆ ಹುಟ್ಸು. ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮಗೆ ಅಂದರೆ ಮಹಿಳಾ ಆಯೋಗದಿಂದ ಬಂದೈತೆ ಅಂದರೆ ನಾನು ಭಯ ಭಯ ಆಗಿಲ್ಲ, ಮಾತಾಡೋ ಅಷ್ಟು ಧೈರ್ಯ ಆಯಿತು. ಆಮೇಲೆ ಒಂದು ಹಾಗೆ ವಿಡಿಯೋ ಕಾಲು ರಿಸೀವ್ ಮಾಡು ಅಂತ ಹೇಳಿದರು. ನನಗೆ ವಾಟ್ಸಪ್ಪಲ್ಲಿ ಇನ್ನೂ ವಿಡಿಯೋ ಕಾಲು ಮಾತಾಡ್ತಾನೆ ರಿಸೀವ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸರ್ ಕಟ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡ್ತೀನಿ ಅಂತಂದೆ. ಇಲ್ಲ, ಹಾಗೆ ರಿಸೀವ್ ಮಾಡ್ಬೋದು ಮಾಡು ಅಂತ ಹೇಳಿದ್ರು. ಹೋಗಿ ಏನೋ ಒಂದು ಹೊತ್ತಿಗೆ ಅವರು ಫಸ್ಟು ದೂರ ಇಟ್ಕೊಂಡು ಅದೇ ಇಟ್ಕೊಂಡೆ, ಯೂನಿಫಾರ್ಮ್ ಕಾಣಿಸ್ತು. ಅವರು ಯೂನಿಫಾರಮಲ್ಲೇ ಇದ್ದರು, ಚೇರ್ ಮೇಲೆ ಕೂತಿದ್ರು. ಅವಾಗ ಎಲ್ಲಿ ನೀನು ಕಾಣಿಸ್ತಿಲ್ಲ, ಸರಿಯಾಗಿ ದೂರ ಮುಖ ಇಡಿ, ಮುಖ ತೋರಿಸು ಸರಿಯಾಗಿ ಅಂತ ಹೇಳಿದ್ರು. ಹೇಳಿ ಸರ್, ಹೇಳಿ ಸರ್ ಅಂತ ಹಿಂಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿನ್ನ ಮುಖ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇಡಿ ಅಂತ ಅಂದರು. ಅವಾಗ ಅವರಿಗೆ ಮುಖ ಕಾಣಿಸ್ತೇನೆ. ಅವಾಗ ಭಯ ಪಡಬೇಡ, ಇಲ್ಲಿ ನೋಡು, ನನ್ನ ನೋಡು, ನನ್ನ ನೋಡು, ಇಲ್ಲಿ ಈ ಕಡೆ ನೋಡು, ಧೈರ್ಯ ಬಂತಾ ಇವಾಗ? ನಾನು ನೋಡು ಆಫೀಸಿಂದಲೇ ಫೋನ್ ಮಾಡಿದ್ದೀವಿ ನಾವು, DySP Ramachandrappa ಅವರು, ನೀವು ಮಹಿಳಾ ಆಯೋಗದಿಂದ ಇಲ್ಲಿಗೆ ಬಂದಿದ್ದೆ, ನಾನಿದ್ದೀನಿ, ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತ ಮಾತಾಡಿದ್ರು. ನನಗೆ ಒಂದು ತಂದೆ ಸ್ಥಾನದಲ್ಲಿ ಕಾಣಿಸಿದ್ರು. ಈ ಥರ ಇದ್ದರೆ ಒಂದು ನ್ಯಾಯ ಕೊಡಿಸ್ತಾರೆ, ನಂಗೆ ಅನ್ಯಾಯ ಆಗಲ್ಲ ಅಂತ ಒಂದು ನಂಬಿಕೆ ಬಂತು, ಧೈರ್ಯ ಬಂತು. ಆಗ ನಾನು ಸರಿ ಸರ್ ಇವಾಗಲೇ ಬನ್ನಿ ಅಂದರು. ಸರ್ ನಾನು ಇರೋದು ಬೆಂಗಳೂರಲ್ಲಿ, ನಾವು ಇವತ್ತೇ ಬರೋದಕ್ಕಾಗಲ್ಲ, ಬರ್ಬೇಕು ಯಾವಾಗ ಬರ್ತೀಯ ಅಂತ ಹೇಳಿದ್ರು. ಅವಾಗ ನನಗೂ ಇನ್ನೂ ಬೇಗ ಹೋಗೋಣ, ಸದ್ಯ ಎಲ್ಲ ಇದಾಯ್ತಲ್ಲ, ನನಗೆಲ್ಲ ಒಂದು ಕಡೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಎಲ್ಲ ಹೇಳ್ದೆ ರೀ ಹೋಗ್ಬೇಕಾಗುತ್ತೆ ಅಂತ. ನನಗೂ ರಜೆ ಸಿಗಬೇಕಲ್ಲ ಸರ್, ನಾನು ಕಂಪ್ನೀಲಿ ಕೆಲಸ ಮಾಡ್ತೀನಿ ಗಾರ್ಮೆಂಟ್ಸಲ್ಲಿ. ರಜೆ ಕೇಳ್ಕೊಂಡು ಒಂದು 7ನೇ ತಾರೀಕಿನ ಅವ್ರು ಆಗಸ್ಟ್ 7ನೇ ತಾರೀಕಿನ ನನಗೆ ಫೋನ್ ಬಂದಿದ್ದು. ಒಂದು 2-3 ದಿನದಲ್ಲೇ ಇಲ್ಲ ನೆಕ್ಸ್ಟ್ ಡೇಗ ನಾವು ನಮ್ಮ ಯಜಮಾನ ಕರ್ಕೊಂಡು ಅಲ್ಲಿಗೆ ಹೋದ್ವಿ ಸರ್. ಹೋದಾಗ ಅವರು ಇರಲಿಲ್ಲ, ರಾಮಚಂದ್ರಪ್ಪರೆಲ್ಲ ಹೊರಗಡೆ ಕೇಸಿನ ವಿಚಾರವಾಗಿ ಹೊರಗಡೆ ಹೋಗಿದ್ರು. ಆಮೇಲೆ ನಾವು ಅಲ್ಲೇ ಕಾಯ್ಕೊಂಡು ಕೂತಿದ್ವಿ. ನಮ್ಮ ರಿಲೇಟಿವ್ ಯಾರೋ ಬಂದು ಮಾತಾಡ್ತಿದ್ವಿ. ಅವನು ಫೋನ್ ಮಾಡಿ ಅದೇ ಅವನು ಬರೋಕೆ ಹೇಳ್ತೀವಿ ಅಂತ ಫಸ್ಟೇ ಸರ್ ನಾವು ಹಿಂಗೆ ನಾಳೆ ಬರ್ತಾ ಇದ್ದೀವಿ ಅನ್ನುವಾಗಲೇ ಹೇಳಿದ್ವಿ, ನಾವೇ ಮಾಡಿ ಹೇಳಿದ್ವಿ ಸರ್ ಇವತ್ತು ಬರ್ತಾ ಇದ್ದೀವಿ ಅಂತ. ಮಾತಾಡಿದ್ದು ಅವತ್ತಿನ ದಿವಸ ಬಿಟ್ಟು ನೆಕ್ಸ್ಟು ನೀವು ಬರುವಾಗ ಫೋನ್ ಮಾಡಿ ಅಂದಿದ್ದಕ್ಕೆ ಸರ್ ಇಂಥ ದಿವಸ ಬರ್ತೀವಿ ಅಂದಾಗ ಅವರು ಅವ್ರಿಗೆ ಹೇಳಿದ್ರೇನೋ ಬಂದಿದ್ದರು. ಬಂದು ಅವ್ರು ಅಡ್ಡಾಡ್ಕೊಂಡೆಲ್ಲ ಯಾರನ್ನೋ ಕರ್ಕೊಬಂದು ಒಳಗೆಲ್ಲ ಹೋದ್ರು ಏನೋ, ಅದೆಲ್ಲ ನಮಗೆ ಬೇಡದೇ ಇರೋ ವಿಚಾರ. ನಾವು ಹೊರಗಡೆ ಕುತ್ಕೊಂಡು ನಮ್ಮ ರಿಲೇಟಿವ್ ಯಾರೋ ಸಿಕ್ಕಿದ್ರು ಮಾತಾಡ್ತಾ ಇದ್ವಿ. ಮಾತಾಡಬೇಕಾದ್ರೆ ಅದು ಸುಮಾರು ಒಂದು 4:45, 5, 5:15 ಈ ಥರ ಆಗೋಯ್ತು. ನಾನು ಮತ್ತೆ ಒಂದು 2-3 ಸರಿ ಎಲ್ಲ ಹೋಗಿ ಅಷ್ಟರಲ್ಲಿ ಅಲ್ಲಿರೋ ಸ್ಟಾಫ್ ಹತ್ರ ಫೋನ್ ಮಾಡಿಸಿದ್ದೆ, ಬರ್ತಾ ಇದ್ದೀವಿ ಅಲ್ಲೇ ಇರಿಸ್ಕೊಳ್ಳಿ ಅಲ್ಲೇ ಇರಿಸ್ಕೊಳ್ಳಿ ಹೋಗಿ. ಆಮೇಲೆ ನಾನು ನನ್ನ ಫೋನಿಂದಲೂ ಮಾಡಿದ್ದೆ, ಸರ್ ಇನ್ನೂ ಬಂದಿಲ್ವಲ್ಲ ಸರ್. ನಂಗೆ ಯಾವುದೇ ರೀತಿ ಭಯ ಇರಲಿಲ್ಲ. ನಾನೊಂದು ತಂದೆ ಸ್ಥಾನದಲ್ಲಿ ಒಂದು ನಂಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಒಂದು ಓಪಿನ ಮೇಲೆ ನಾನು ಯಾವುದೇ ನಾನೇ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಇರು ಬಂದೆ ಇಲ್ಲೇ ಬಂದೆ ಅಂತ ಹೇಳಿದ್ರು. ಬಂದರು ಸರ್. ಬಂದಾದಾಗ ಅವ್ರನ್ನ ಕರೀರಿ ಅಂತ ಹೇಳಿದ್ರು ಸರ್. ಅವಾಗ ಒಳಕ್ಕೆ ಹೋದ್ವಿ. ಒಳಕ್ಕೆ ಹೋದಾಗ ಹೋದಾಗ ಏನು ಅದೇ ಅವನ್ನ ಕರೀರಿ, ಫೋನ್ ಮಾಡಿ ಅಂತ ಅವ್ರು ಯಾರೋ ಅಲ್ಲಿರೋ ಸ್ಟಾಫ್ಗೇನೋ ಹೇಳಿದ್ರು. ಅವ್ರು ಏನು ಹೇಳಿದ್ರು ಅದು ನನಗೆ ಗೊತ್ತಿಲ್ಲ ಸರ್. ಕರೆದಾಗ ಅವ್ನು ಹೋಗಕ್ಕೆ ಯಾರು ಹೇಳಿದ್ರು? ಈಗ ಅವ್ರು ಬನ್ನೇರುಘಟ್ಟದಿಂದ ನಾನು ಇಲ್ಲಿಗೆ ಕರೆಸಿದ್ದೀನಿ, ಅವ್ನು ಹೆಂಗೆ ಹೋದ, ಏನು ಕೇಳೋದ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಬೈಬೇಕಾದ್ರೆ ಮತ್ತೆ ಸರಿಯಮ್ಮ, ನೀವು ಒಂದು ಕೆಲಸ ಮಾಡಿ, ಅವ್ನು ಹೋಗ್ಬಿಟ್ಟಿದ್ದಾನಂತೆ, ನಾಳೆ ಬನ್ನಿ ಅಂತ ಹೇಳಿದರು ಸರ್ ಅವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.